ನಮಸ್ಕಾರ ಗೆಳೆಯರೇ, ಇಂದು ನಾವು ಸನಾತನ ಧರ್ಮದ ಒಂದು ಅತ್ಯಂತ ಗಾಢವಾದ ತತ್ವವನ್ನು ನೋಡೋಣ. ಗಂಡ ಅಂದ್ರೆ ದೇವರು ಅನ್ನೋ ಮಾತಿನ ಅರ್ಥವೇನು? ಇದು ಸುಳ್ಳ ಅಥವಾ ಅತಿದೊಡ್ಡ ಸತ್ಯವಾ?
ಸನಾತನ ಧರ್ಮದ ಪ್ರಕಾರ ಗೃಹಸ್ಥಾಶ್ರಮ. ಸನಾತನ ಧರ್ಮದಲ್ಲಿ ಜೀವನದ ನಾಲ್ಕು ಹಂತಗಳಿವೆ. ಒಂದು, ಬ್ರಹ್ಮಚರ್ಯ. ಎರಡು, ಗೃಹಸ್ಥ. ಮೂರು, ವಾನಪ್ರಸ್ಥ. ನಾಲ್ಕು, ಸನ್ಯಾಸ. ಇದರಲ್ಲಿ ಗೃಹಸ್ಥಾಶ್ರಮ ಅಂದರೆ ಗೃಹ ಜೀವನ, ಗಂಡ ಹೆಂಡತಿಯ ನಂಟು. ಇದು ದೇವರ ಯೋಜನೆ, ಪರಸ್ಪರ ಧರ್ಮಪಾಲನೆ, ಸಂತಾನದ ಪಾವಿತ್ರ, ಭಕ್ತಿಯ ಬೆಳವಣಿಗೆಗಾಗಿ.
ಹೆಂಡತಿ ಗಂಡನನ್ನು ಪತಿ, ಪತಿ ಎಂದರೆ ಪಾಲನೆ ಮಾಡುವವನು ಎಂದು ಕರೆಯುತ್ತಾಳೆ. ಸನಾತನ ಧರ್ಮದಲ್ಲಿ ಪತಿ ಪೂರ್ವಜನ್ಮದ ನಂಟು, ದೇವರಿಂದ ಲಭಿಸಿದ ಪಾತ್ರ ಎಂದು ಒಪ್ಪಲಾಗಿದೆ. ಆದ್ದರಿಂದಲೇ ಪತಿಯು ದೇವರು ಎಂಬ ನಂಬಿಕೆ ಬಂದಿದೆ. ಧರ್ಮಪತ್ನಿ ಎಂದರೆ ಗಂಡನೊಂದಿಗೆ ಧರ್ಮಪಾಲನೆ ಮಾಡುವವಳು. ಗಂಡನಿಗೆ ಸೇವೆ ಮಾಡುವ ಮೂಲಕ ಹೆಂಡತಿ ತನ್ನ ಪೂರ್ಣ ಪುಣ್ಯವನ್ನು ಸಂಪಾದಿಸುತ್ತಾಳೆ ಎಂದು ಶಾಸ್ತ್ರಗಳ ಪ್ರಕಾರ ತಿಳಿಯಬಹುದು.
ಹೆಂಡತಿಯ ಜೀವನದಲ್ಲಿ ಪತಿಯು ಪರಮಾತ್ಮಕ್ಕೆ ಹೋಗುವ ಮಾರ್ಗದ ದೀಪವೆಂದು ಶ್ರದ್ಧಾ ಇಡಲಾಗಿದೆ. ಪತಿಯ ಪಾದಸೇವೆಯನ್ನು ದೇವರ ಸೇವೆಯಷ್ಟೇ ಪುಣ್ಯವಂತವಾಗಿ ಕಾಣಲಾಗಿದೆ. ಧರ್ಮಶಾಸ್ತ್ರಗಳಲ್ಲಿ ಹೆಂಡತಿಯು ತನ್ನ ಗಂಡನನ್ನು ಪತಿರೂಪದ ಶಿವ, ವಿಷ್ಣು ಅಥವಾ ನಾರಾಯಣನೆಂದು ಸ್ಮರಿಸಬೇಕು ಎಂದು ಹೇಳಿದ್ದಾರೆ.
ಇದು ಶೋಷಣೆಯಲ್ಲ. ನಮ್ಮ ಸನಾತನ ಧರ್ಮ ಇದು ಒಂದು ಪರಸ್ಪರ ಗೌರವದ ಆಧಾರಿತ ಶಕ್ತಿಯ ವಿನಿಮಯ. ಗಂಡ ಪೋಷಕ, ರಕ್ಷಕ, ಹೆಂಡತಿ ಸತಿ ಶಕ್ತಿಯ ರೂಪ. ಅವರು ಇಬ್ಬರೂ ಪರಸ್ಪರವಾದ ಅರ್ಧಾಂಗಿಗಳು.
ಉದಾಹರಣೆಗಳು: ಸತಿ ಅನಸೂಯೆ ಗಂಡನಿಗೆ ತಪಸ್ಸು ಮಾಡಿದ ಸತಿ, ದಮಯಂತಿ, ಸಾವಿತ್ರಿ ತಮ್ಮ ಗಂಡನಿಗಾಗಿ ಪ್ರಾಣತ್ಯಾಗಕ್ಕೂ ಹಿಂದೆ ಮುಂದೆ ಪತಿಧರ್ಮ ಉಳಿಸಲು ಹೋರಾಡಿದ ಪತಿವ್ರತೆಯರು.
ಅಂತಿಮವಾಗಿ, ಗಂಡ ಅಂದ್ರೆ ದೇವರು ಎನ್ನುವುದು ಹೃದಯದಿಂದ ಕೇಳಬೇಕಾದ ಮಾತು. ಹೆಂಡತಿಯ ಶ್ರದ್ಧೆ, ತ್ಯಾಗ, ಪವಿತ್ರತೆಯ ಪ್ರತೀಕ. ಹೆಂಡತಿ ಗಂಡನನ್ನು ದೇವರಂತೆ ನೋಡಿದಾಗ ಗಂಡನೂ ಸಹ ಅವಳನ್ನು ದೇವಿಯಂತೆ ಗೌರವಿಸುತ್ತಾನೆ. ಇದು ದೇವರ ಕೊಡುಗೆ, ಪೂರ್ವಜನ್ಮದ ಬಾಂಧವ್ಯ.
ನೀವು ಈ ಪವಿತ್ರ ಭಾವನೆಗೆ ಒಪ್ಪಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧರ್ಮದ ಸಾರವನ್ನು ಮತ್ತಷ್ಟು ಜನರಿಗೂ ತಲುಪಿಸೋಣ. ಜೈ ಸನಾತನ ಧರ್ಮ.